ಎಲ್ರಿಗೂ ನಮಸ್ಕಾರ. ಅಫ್ಕೋರ್ಸ್ ರೋಸಿ ಒಂದಿಬ್ಬರು ಗೆಟಪ್ ಈ ಚಿತ್ರದಲ್ಲಿ ನಾನು ಹೇಳ್ಬೇಕಂದ್ರೆ ಎಲ್ಲರೂ ಹೀರೋಗಳೇ, ಎಲ್ಲ ಒಂದೊಂದು ಹೀರೋಗಳ ಗೆಟಪ್ ತೋರಿಸ್ತಾ ಇದ್ದಾರೆ ಡೈರೆಕ್ಟ್ರು. ನನಗೆ ನಾನು ಆಕ್ಚುಲಿ ಚಿತ್ರ ಇವ್ರು ಹೇಳ್ದಂಗೆ ಒಪ್ಕೊಳಕ್ ಕಾರಣ ಒಂದು, ಡೈರೆಕ್ಟರ್ ಫಸ್ಟ್ ಬಂದು ನನಗೆ ಯಾವುದು ಬೇರೆಯವ್ರು ಬಂದು ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಎಲ್ಲ ಕತೆ ಹೇಳಿ ಆಮೇಲೆ ಮಾತಾಡ್ತಾರೆ, ಫೈನಲ್ ಹೆಂಗ್ ಬರುತ್ತೆ ಗೊತ್ತಿಲ್ಲ, ಗೊತ್ತಿರಲ್ಲ. ಬಟ್ ಇವರು ಬರುವಾಗ ನನಗೆ ಒಂದು ಟೀಸರ್ ತರ ಮಾಡಿ ಟೀಸರ್ದು ಒಂದು ಒಂದು ಪೋರ್ಷನ್ ಒಂದು ತ್ರೀ ಮಿನಿಟ್ಸ್ ಕಟ್ ಕೊಟ್ರು ನನಗೆ, ಇದು look and feel of the film ಅಂತ ಹೇಳಿ. ವೆರಿ ಇಂಪ್ರೆಸಿವ್. ಯಾಕೆಂದ್ರೆ ಆ ಕಾನ್ಫಿಡೆನ್ಸ್ ಇಲ್ಲ ಇಲ್ದಿದ್ರೆ ಹಂಗೆ ಬಂದು ತೋರ್ಸಲ್ಲ. ಅಂದ್ರೆ ಮಚ್ ಬಿಫೋರ್ ಪಿಕ್ಚರ್ ಮಾಡೋ ಮೊದಲೇ ಒಂದು ಪ್ರಾಕ್ಟಿಕಲ್ ನನ್ನ ಲೆಕ್ಕದಲ್ಲಿ ಒಂದು ಮಾಕ್ ಶೂಟಿಂಗ್ ತರ ಮಾಡಿದ್ದಾರೆ. ಅಂಡ್ ಅದನ್ನ ಒಪ್ಕೊಳ್ಳೋಕೆ ಪ್ರೊಡ್ಯೂಸರ್ಗೂ ದಮ್ಬೇಕು. ಯಾಕಂದ್ರೆ ಒಂದು ಒಂದು ಸಣ್ಣ ಪಿಕ್ಚರ್ ಅದ್ರಲ್ಲಿ ಫೈಟ್ ಇದೆ, ಫೀಲಿಂಗ್ ಇದೆ, ಒಂದ್ ಸಣ್ಣ ಪಿಕ್ಚರ್ ತಗೊಂಡಂಗೆ ಖರ್ಚಿದೆ, ಏನ್ ಸ್ಟಾರ್ಟಿಂಗ್ ಹಿಂಗ್ ಮಾಡಿಸ್ತಾರ ಅಂತ ಬೇಸಿಕಲಿ ಪ್ರೊಡ್ಯೂಸರ್ಗೆ ಇರುತ್ತೆ. ಇನ್ನೊಂದು ನಾನು ಹೇಳಿದೆ, ಇಲ್ಲಿ ಈ ಚಿತ್ರದಲ್ಲಿ ಸ್ಟ್ರಾಂಗ್ ಪಾಯಿಂಟ್ ನನ್ನ ಪ್ರೊಡ್ಯೂಸರ್, ಕಾಂಪ್ರಮೈಸ್ ಇಲ್ಲ, ಎಲ್ಲ ಒಂದ್ ಲೆವೆಲ್ ಆಗಿ ಮಾಡೋಣ, ಯಾವ ಭಾಷೆಗಿಂತ ಕಮ್ಮಿ ಇಲ್ಲ ಅಂತ ಹೊರಟಿದ್ದಾರೆ. ಅದಕ್ಕೆ ಅಫ್ಕೋರ್ಸ್ ಪ್ರೊಡ್ಯೂಸರ್ ಖರ್ಚು ಮಾಡಕ್ ಖರ್ಚು ಮಾಡ್ಸಕ್ಕೆ ಒಬ್ಬ ತಾಕತ್ತಿನ ಹೋಗ್ಬೇಕು, ಅದು ವರ್ತ್ ಇರ್ಬೇಕು ಎವ್ರಿ ಪೆನ್ನಿ ಅಂತ. Directors doing a wonderful job. ನಾನು ಹೇಳ್ಬೇಕಂದ್ರೆ ಪ್ಯಾಷನ್ ಇದೆ. ಅಂದ್ರೆ ಈ ಪಿಕ್ಚರ್ ಆದ್ಮೇಲೆ ಆ ನೆಕ್ಸ್ಟ್ ಒಂದು ಇನ್ನೊಂದು ತಗೋಬೇಕು, ಅಥವಾ ಇನ್ನೊಂದು ಪ್ರೊಡಕ್ಷನ್ ಜೊತೆ ಮಾತಾಡೋದು. ಒಂದ್ ಪಿಕ್ಚರ್ ಅಂದ್ರೆ ಒಂದ್ ಪಿಕ್ಚರ್ ಕಾನ್ಸಂಟ್ರೇಟ್ ಮಾಡ್ತಾರೆ. ಅದು actually it's a very good quality. ನಾನು ಹೇಳೋದು ಇತ್ತೀಚೆಗೆ ಹೊಸ ನಿರ್ದೇಶಕರಲ್ಲಿ ಅದು ತುಂಬಾ ಕಮ್ಮಿ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಹಂಗರ್, ಬೆಳವಣಿಗೆ ಹಂಗರ್ ಜಾಸ್ತಿ ಇರೋದ್ರಿಂದ ಕಾನ್ಸಂಟ್ರೇಷನ್ ಕಮ್ಮಿ ಆಗುತ್ತೆ. ಸೊ ಅದರಲ್ಲಿ ಕ್ಯಾರಿಯರ್ ಸ್ವಲ್ಪ ಏಟು ಬೀಳುತ್ತೆ. ಬಟ್ ಅವರು ಒಂದ್ picture which is a success ಇದು ಕೊಟ್ಟು ಇನ್ನ ಈಗ ಈ ಸ್ಟಿಲ್ ವರ್ಕಿಂಗ್ ಆನ್ ಜಸ್ಟ್ ಒಂದು ಪ್ರಾಜೆಕ್ಟ್ ಅಂದ್ರೆ ಅವರ ಡೆಡಿಕೇಶನ್ ತೋರಿಸ್ತಾ ಇದೆ. ಅಂಡ್ ಇನ್ನೊಂದು ಖುಷಿ ಅಂದ್ರೆ ನನ್ನ ಸ್ನೇಹಿತ Prashanth after very long time ಮತ್ತೆ ನನ್ ಸಿಕ್ಕು ಸಿಕ್ಕೂ ಇಲ್ಲ, ಒಂದು ಹತ್ತು ವರ್ಷ ಮುಂಚೆ ನಂಗೆ ಸಿಕ್ಕಿದ್ದ ಶ್ರೇಮ, ಆಮೇಲೆ ಫೋನಲ್ಲೇ ಮಾತಾಡಿದ್ದು. ಅವ್ರದ್ದು ಮತ್ತೆ ಕಮ್ ಬ್ಯಾಕ್ ಅಂತ ಹೇಳ್ತೀನಿ. That's and this a very nice project. ಎಲ್ಲದಕ್ಕೂ ಯಾವತ್ತು ಒಬ್ಬ ನಿರ್ದೇಶಕ ಹೋಗುವಾಗ ನಾನು ಇಲ್ಲ ಮಾರ್ಕೆಟಿನ ದೊಡ್ಡ ಹೀರೋ ಅಂತ ಬೇಕು ಅಂತ ಹೋಗೋದು ಬಿಟ್ಟು, ಇದರಲ್ಲಿ ಈ ಚಿತ್ರದಲ್ಲಿ ಎಲ್ಲ ಪಾಪ್ಯುಲರ್ ಫೇಸಸ್, ಎಲ್ಲ ಪಾಪ್ಯುಲರ್ ಫೇಸಸ್, ಬಟ್ ಏನು ಟ್ರೆಂಡ್ ಮಾರ್ಕೆಟ್ ಅಂತ ಇರೋಣ ಅಂತ ಹಾಕಿಲ್ಲ, ಮಾಡಿಸ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ಕಾನ್ಫಿಡೆನ್ಸ್ ಇದೆ. ಸೊ ಆ ಕಾನ್ಫಿಡೆನ್ಸ್ಗೆ ನಾನು ಜೊತೆ ಇರ್ತೀನಿ. I am just trying my best. ಯಾಕಂದ್ರೆ ಸಿಚುವೇಶನ್ ಚೆನ್ನಾಗಿ ಬಂದಿದೆ, ಸಾಂಗ್ ಸಿಚುವೇಶನ್ ಚೆನ್ನಾಗಿ ಬಂದಿದೆ. ಅಂಡ್ ಅಫ್ಕೋರ್ಸ್ ಇದರಲ್ಲಿ ಹೊಡಿಬೋದು ಅನ್ಸುತ್ತೆ, ಚೆನ್ನಾಗಿದೆ ಆಕ್ಚುಲಿ. ಅದು ಏನೋ ನನಗೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಉಪೇಂದ್ರ ಹಿಟ್ ಆದಾಗ ಫಸ್ಟ್ ರಿಲೀಸ್ ಆದ ತಕ್ಷಣ ಫಸ್ಟ್ ಒಂದ್ ಪೇಪರಲ್ಲಿ ಬಂದಿತ್ತು, ತೋಪೆದ್ದ ಉಪೇಂದ್ರ ಹಾಡುಗಳು ಅಂತ. ವಾಸು ಅವ್ರಿಗೆ ಕರೆಕ್ಟಾಗಿ ಗೊತ್ತಿದೆ, ಯಾರು ಬರ್ದಿದ್ದು ಅಂತ ಗೊತ್ತಿದೆ. First day first evening repair ಆಗಿದ ತಕ್ಷಣ ಫಸ್ಟ್ ಬಂದಿದ್ದದೆ. ಇದಾದ್ಮೇಲೆ ಇದರಲ್ಲಿ ಹಿಟ್ ಅಂದ್ರೆ ನಿಮ್ಗೆ ಉಪ್ಪಿಗಿಂತ ರುಚಿ ಇಲ್ಲ ಒಂದು ಬೇರೆ ತರ ಹೋಗಿತ್ತು. ಈ ಕಡೆಯಿಂದ ನಂದು first song two thousand eighty, so that ಅದು ಒಂಥರ it was a massive hit. ಇಲ್ಲಿ ತೆಲುಗು ಎಲ್ಲ ಹಿಟ್ಟು. ಈ ಕಡೆಯಿಂದ ಬರೀ ಓಳು, ಬರೀ ಓಳುನು ಸೂಪರ್ ಹಿಟ್ ಆಗಿತ್ತು. ಮಸ್ತ್ ಮಸ್ತ್ ಹುಡುಗಿ ಬಂದ. ಸೊ ಎಲ್ಲರ ಎಲ್ಲ ಹಿಟ್ ಜೊತೆ ಇದು ಎಲ್ಲ ಮಧ್ಯದಲ್ಲಿ ಅಲ್ಲಿಗೆ ಅಲ್ಲಿಗಿತ್ತು. ಆಕ್ಚುಲಿ ಆ ಉಳಿದ ಸಾಂಗ್ಸ್ ಲೆವೆಲ್ಗೆ ಹೋಗಿಲ್ಲ ಕಾಣುತ್ತೆ. And every dog has its day ಅಂತ ಹೇಳಿದ ತಕ್ಷಣ ಸಡನ್ ಸಡನ್ ಅದೇನು ಈಗ ಟ್ರೆಂಡ್ ಆಗ್ತಾ ಇದೆ. ಒಂದು ಖುಷಿ, ಅದು ಹೆಂಗ್ ಹೆಂಗ್ ಏನಂತ ಗೊತ್ತಿಲ್ಲ. ಆಮೇಲೆ ಮುಂಚ ಮುಂಚೆ ಇದೇ ತರ ಅಂದ್ರೆ ನಾವು ಹೋಗುವಾಗಲ್ಲೇ ಒಂದ್ ಪಿಕ್ಚರ್ಸ್ ಒಂದ್ ಸಾಂಗ್ ಹಿಟ್ ಆಯ್ತು ಅಂದ ಕೂಡ್ಲೆ ನಮ್ಗೆ ಗಣೇಶ ಫೆಸ್ಟಿವಲ್ ಅಥವಾ ಆ, ಈ, ಆ, ಕನ್ನಡ ರಾಜ್ಯೋತ್ಸವ, ಅಲ್ಲಲ್ಲಿ ವೇದಿಕೆ, ಅಲ್ಲಲ್ಲಿ ಸಾಂಗು, ಆಮೇಲೆ ಯಾವ್ದಾದ್ರು ಈ ಕಾರ್ ಫುಲ್ ಓಪನ್ ಮಾಡಿ ಫುಲ್ ಸೌಂಡ್ ಹಾಕಿದ್ರು ಆಟೋದಲ್ಲಿ. ಈಗ ನಾನು ಇತ್ತೀಚೆಗೆ ನಾನು ಆಟೋದಲ್ಲಿ ಸಿಕ್ಕಿ ಸಿಕ್ಕಾಪಟ್ಟೆ ಸಾಂಗ್ ಕೇಳಿದೆ, ಇದು ಕೇಳಿ ತುಂಬಾ ಟೈಮ್ ಆಯ್ತು. ಸೊ ಅದೊಂದು ಆ, ಆಮೇಲೆ ಅದು ಅಷ್ಟು ಕ್ರೇಜ್ ಬರೋ ಕಾರಣ ಅಂತ ನನಗೆ ಗೊತ್ತಿಲ್ಲ. ಅದೇನ ನಾನು ಹೇಳ್ದೆ ಅಲ್ಲ, ಅದು ಯಾವ್ದಕ್ಕ ಒಂದೊಂದು ಸಾಂಗ್ ಟೈಮ್ ಅಂತ ಅನ್ಸುತ್ತೆ, ಗೊತ್ತಿಲ್ಲ. ಯಾಕಂದ್ರೆ ನಮ್ಗೆ ನಮ್ಮ ನಂಬಕ್ಕಾಗಲ್ಲ, ಹೌದಾ ಯಾವತ್ತೂ ಆಗಿದ್ ಸಾಂಗು ಬೇರೆ ಎಲ್ಲ. ಇತ್ತೀಚೆಗೆ ಸಾಂಗ್ ಒಂದು ರಿಲೀಸ್ ಮಾಡ್ಬೇಕಾದ್ರೆ ಇದಕ್ಕೆ ಆ, ಖರ್ಚು ಎಷ್ಟು ಮಾಡ್ಬೇಕಂದ್ರೆ ಸಾಂಗಿಂತ ಜಾಸ್ತಿ ಪ್ರಮೋಷನ್ ಖರ್ಚು ಮಾಡ್ಬೇಕಾಗತ್ತೆ. ಇದು ಏ- ಹಾ ಏನಿಲ್ಲದೆ ಓಡ್ತಾ ಇದೆ ಅಂದ್ರೆ ಓಕೆ, ಸಾಂಗ್ ಇನ್ ಸ್ಟ್ರೆಂತ್ ಹಂಗಿದೆ ಅಂತ ಅನ್ಸುತ್ತೆ. Song and lyrics.
ತುಂಬಾ ಮೋಸ್ಟ್ ಪಾಪ್ಯುಲರ್ ಆಗಿದೆ ಈಗ ಸಡನ್ ಟ್ರೆಂಡಿಂಗ್ ಸಾಂಗ್ ಅದು.
Yeah, I think
ಕರಿ ಕರಿಮಣಿ ಕರಿಮಣಿಗೆ ಇರೋ ಕರಿಮಣಿಗೆ ಇರೋದು ವ್ಯಾಲ್ಯೂ ಏನಾದ್ರು?
ಏನ್ ಹಾ ಕರಿಮಣಿ ವ್ಯಾಲ್ಯೂ ಇದೆಯಾ? ಓಕೆ, ಯಾಕಂದ್ರೆ ಒಂದ್ ಟೈಮಲ್ಲಿ ಕರಿಮಣಿ ಅಂತ ಕಿತ್ತೊಗೆಯೋದಂದ್ರೆ ಅದನ್ನ ಆ ಸೀನಲ್ಲಿ ಎಷ್ಟು ಡ್ರಾಮಾ ಡ್ರಾಮಾ ಇರುತ್ತೆ ಅಂದ್ರೆ, ಈಗ ಏನಿಲ್ಲ, ಡ್ರೆಸ್ಸಿಗೆ ಸೂಟ್ ಆಗದಿದ್ದು ತೆಗೆದಾಕ್ತಾರೆ ಅವರೇ ಮುಂಚೆ. ಸೊ ಆ ವ್ಯಾಲ್ಯೂ ಹಳೆ ಕರಿಮಣಿಗಿದ್ದಷ್ಟು ವ್ಯಾಲ್ಯೂ ಇವತ್ತಿದೆ ಅಂತ ಗೊತ್ತಿಲ್ಲ ನಂಗೆ, ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಈಗೆಲ್ಲ ಒಂದು ಮೂರ್ನಾಲ್ಕು ಕರಿಮಣಿ ಇರುತ್ತೆ, ಕಾಂಬಿನೇಷನ್ ಒಂದೊಂದು ಡ್ರೆಸ್ಸಿಗೆ ಅಂತ ಇರುತ್ತೆ. So it's become a fashion ಬಿಟ್ಟು ಆ ಸೆಂಟಿಮೆಂಟ್. ಮುಂಚೆ ಎಲ್ಲ ಒಂದು ಕರಿಮಣಿ ಕಿತ್ತೋ ಕಿತ್ತೋಗಿದಂದ್ರೆ ಅದು ಹೆವಿ ಡ್ರಾಮಾ ಇರುತ್ತೆ ಒಂದು ಪಿಕ್ಚರ್ ಅಲ್ಲಿ. ಸೊ ಹಂಗೆ ಅಂತ ಅದಕ್ಕೆ ಅಷ್ಟು ವ್ಯಾಲ್ಯೂ ಇತ್ತು. ಈಗ ಇದೆಯಾ ಗೊತ್ತಿಲ್ಲ ನನಗೆ, ಬಟ್ ಈಗ ಸಡನ್ ಕರಿಮಣಿಗೆ ವ್ಯಾಲ್ಯೂ ಬಂದಿದೆ.
ಸರ್, ರೀಲ್ಸ್ ಅಲ್ಲಿ ಕರಿಮಣಿ ಮಾಲೀಕರು ಯಾರೇ ಇದ್ರು ಸಹ ಒರಿಜಿನಲ್ ಮಾಲೀಕರು ನೀವೇ ಅಲ್ವಾ? ಎಷ್ಟು ಖುಷಿ ಸರ್.
ನಾನು ಹೆಂಡ್ತಿದ್ದು ಒಂದೇ ಅಣ್ಣ. ಅಲ್ಲ, ಒಂದು ಎನಿಥಿಂಗ್ ನಮ್ ಕೆಲ್ಸಕ್ಕೆ ಯಾವ್ದು ಯಾವ್ದೊಂದು ಕೆಲ್ಸಕ್ಕೆ ಒಂದು ಬೆಲೆ ಬಂದಾಗ ಅಥವಾ ಕೆಲ್ಸ ಕೆಲ್ಸದ ಬಗ್ಗೆ ಯಾರೊಂದು ಮಾತಾಡುವಾಗ ಡೆಫಿನೆಟ್ ಆ ಒಂದು ಖುಷಿ ಇದೆ, ಆಗತ್ತೆ. I think ಸ್ವಲ್ಪ ನನ್ ನಾನು ಆಕ್ಚುಲಿ ಈಗ ರಿಲೀಸ್ ಯಾವುದಿಲ್ಲ, ನಾಲ್ಕು ರೀಲ್ಸ್ ನಾಲ್ಕು ವರ್ಷದ I think had one ಎಲ್ಲ ಪಿಕ್ಚರ್ ತಗೊಂಡಿದ್ದು ನಾನು ಕೊರೋನಾ ಮುಂಚೆ ತಗೊಂಡಿದ್ದು. ಇದು ಒಂದೇ ಕೊರೋನಾ ನಂತರ ಆಫ್ಟರ್ ತ್ರೀ ಇಯರ್ಸ್ ಇದು ಒಂದೇ ತಗೊಂಡಿದ್ದೀನಿ. ಕೆಲವು ರಿಲೀಸ್ ಆಗ್ತಾ ಇದೆ ಈಗ. ಇನ್ನೊಂದು ಇನ್ನೊಂದು ಬುದ್ಧಿವಂತ ಟೂನು ಬರ್ಬೇಕು ರಿಲೀಸಿಗೆ. ಅದ್ರದ್ದು ಸಾಂಗ್ ಸಾಂಗ್ ರಿಲೀಸ್ ಆಗಿಲ್ಲ. ಅದೊಂದು ಪೆಂಡಿಂಗ್. ಅಂದ್ರೆ ನಾಲ್ಕೈದು ವರ್ಷ ಆಯ್ತು ಪಿಕ್ಚರ್ ಮಾಡಿ. ಸೊ ಈಗ ನನ್ ನನ್ನ ಲೆಕ್ಕದಲ್ಲಿ ನನಗೆ ಹೆಂಗಂದ್ರೆ ಖುಷಿಗೆ ಕೆಲಸ ಮಾಡೋಣ ಅಂತ. ನಂಬರಿಗೆ ಕೆಲಸ ಮಾಡೋದು ಮುಗೀತು, ಇನ್ನೆಷ್ಟು ನಂಬರ್ ಮಾಡಿ ಏನು ಪ್ರಯೋಜನ ಇಲ್ಲ. ಸೊ ಖುಷಿಗೆ ಮಾಡೋಣ ಅಂತ. ಈ ತಂಡ ಒಂಥರ ಖುಷಿ ಇದೆ. ಸ್ವಲ್ಪ ಟಾರ್ಚರ್ ಕೊಡ್ತಾರೆ ಡೈರೆಕ್ಟರ್.
ಈಗ ಲಹರಿ ಅಲ್ವಾ ಅದು? ಆಡಿಯೋ ಆಡಿಯೋ ರೈಟ್ಸ್ ಲಹರಿ ಅಲ್ವಾ ಅದು?
ಯಾವುದು? ಅಲ್ಲಲ್ಲ, ಆಕಾಶ್. ಆಕಾಶ್ ಈಗ ಆಕಾಶ್ ಬೇರೆದವ್ರು ತಗೊಂಡಿದ್ದಾರೆ. ಬಟ್ ಆಕಾಶ್ ಅವರು ಆ ಟೈಮಲ್ಲಿ ರೆಕಾರ್ಡ್ ಪ್ರೈಸ್ ತಗೊಂಡು ಕೊಟ್ಟು ತಗೊಂಡಿದ್ರು.
ಈಗ ಅವರು ಈ ಪೋರ್ಷನ್ ಮಾತ್ರ ಸೂಪರ್ ಹಿಟ್ ಆಗಿದೆಯಲ್ಲ, ಇದ್ರ ಮೇಲೆ ಏನು ಆಕ್ಷನ್ ತಗೊಳ್ಳೋದು ಅವರು ಹಾಡ್ದವ್ರ ಬಗ್ಗೆ?
ಇಲ್ಲ, ಇನ್ಸ್ಟಾದಲ್ಲಿ ನನಗೆ ಇಲ್ಲ ಕಾಣುತ್ತೆ. ಬಟ್ ನೀವು ಯೂಟ್ಯೂಬ್ ಅಥವಾ ಯಾವ್ದು ಸೋಷಿಯಲ್ ಮೀಡಿಯಾದಲ್ಲಿ ಇದ್ರೆ ಡೆಫಿನೆಟ್ ಆದ್ರ ಶೇರ್ ಹೋಗ್ಬೇಕು, ಆಡಿಯೋ ಕಂಪನಿಗೆ ಹೋಗುತ್ತೆ, ಇವತ್ತಿಗೆ ಹೋಗುತ್ತೆ.
ಹ್ಮ್ ಹ್ಮ್
ಎ- ಎಲ್ಲ ಎಲ್ಲ ಆಡಿಯೋ ಎಲ್ಲೆಲ್ಲಿ ಯೂಸ್ ಮಾಡಿದಾರ ಅದು ಮಟ್ಟ ಅವ್ರು ನಂಗೆ ಗೊತ್ತಿಲ್ಲ, ಯಾಕಂದ್ರೆ ಅವ್ರು ಕೇಸ್ ಹಾಕೊಂಡು ನಮಗೆ ಅದು ಟೋಟಲ್ ಡೀಟೇಲ್ ಗೊತ್ತಿಲ್ಲ.
ಹ್ಮ್
ಬಟ್ ಸೂ ಮಾಡಿದ್ರೆ ಡೆಫಿನೆಟ್ ಆಗಿ ಅವ್ರಿಗೆ ಬರಲೇಬೇಕಾ, ಶೇರ್ ಬರಬೇಕು, ಯಾಕಂದ್ರೆ that's a regular copyright law.
ಅವರು ಅಗ್ರಿಮೆಂಟ್ ಮಾಡೋ ಟೈಮ್ಗೆ ಇನ್ಸ್ಟಾನೇ ಬಂದಿರ್ಲಿಲ್ವಲ್ಲ.
ಒಂದೇ ಅಲ್ವಾ?
ಅಲ್ಲ, ಇನ್ಸ್ಟಾ ಬರ್ದಿದ್ರು. ಇನ್ಸ್ಟಾದಲ್ಲಿ ಇನ್ಸ್ಟಾದಲ್ಲಿ ಕಾಪಿರೈಟ್ ಅಂತ ಬರಲ್ಲ, ಯಾಕಂದ್ರೆ ಒರಿಜಿನಲ್ ಓನರ್ಸ್ ಅಂತ ಇರುತ್ತೆ. ಈಗ ಈ ಸಾಂಗು ಯಾರಿಗೋ ಒಬ್ರಿಗೆ ದುಡ್ಡು ಹೋಗ್ತಾ ಇರುತ್ತೆ, ಅದನ್ನ ಫಸ್ಟ್ ಹಾಕಿದವನಿಗೆ ಹೋಗುತ್ತೆ. ಸೊ ಇದೆ ರೆಮ್- ಅಂದ್ರೆ ಪೇಮೆಂಟ್ಸ್ ಅದರಲ್ಲಿ ಇರುತ್ತೆ, ಇನ್ಸ್ಟಾದಲ್ಲಿ ಫೇಸ್ಬುಕ್ಸ್ ಅಲ್ಲಿ ಇರುತ್ತೆ. ಬಟ್ ಯಾರು ಒರಿಜಿನಲ್ ಓನರ್ ಅಂತ ಅದನ್ನ ಕ್ಲೇಮ್ ಮಾಡಿದ್ರೆ ಮಾತ್ರ ಹೋಗೋದು, ಇಲ್ಲ ಇಲ್ಲ ಅವರಿಗೆ ಒರಿಜಿನಲ್ ಓನರ್ ಸಿಗಲ್ಲ. ಇದರಲ್ಲಿ I think Jankar is taking care of it ಕಾಣುತ್ತೆ. So I think they know the law better.
That's lovely. Somewhere I felt, Gurukiran sir, ವಜ್ರ ವಜ್ರನೇ, ಅದ್ರ ಮೇಲೆ ಒಂದು ಚೂರು ಆ, ಏನು ಧೂಳು ಕೂತಿದ್ದ ಅದು ವರ್ಷದ ಮೇಲೆ ಮತ್ತೆ ಪ್ರಜ್ವಲ್ಸುತ್ತಲ್ಲ, ಆ ರೀತಿ ಆಯ್ತು. ಕರಿಮಣಿ ಸೀರಿಯಲ್ ಎಲ್ಲ ಬಂದಿದೆ, ಏನ್ ಟ್ರೆಂಡಿಂಗ್, ಲವ್ಲಿ.
ಇಲ್ಲ, ಒಂದು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈಗ ಸಾಂಗ್ ಈಗ ಈಗ I think ಜಾಸ್ತಿ ಒಂದು ಈ ಒಂದೇ ಹೀರೋ ಡೇಟ್ ಸಿಗ್ತಾ ಇಲ್ಲ, ಇದು ಒಂದೇ ಕಂಪ್ಲೇಂಟ್ ಬಿಟ್ರೆ ನಾವು ಒಳ್ಳೆ ಚಿತ್ರ ಮಾಡ್ತೀವನ್ನ ಛಲ ಕಮ್ಮಿ ಆಗಿದೆ. ನನಗೆ ಓನ್ಲಿ ಹೀರೋ ಡೇಟ್ ಸಿಕ್ಕಿ ಸಿಗ್ತಾ ಇಲ್ಲ ಅಂತಾರೆ, ಆಮೇಲೆ ಸಿಕ್ಕಿದ ನಂತರ ಇಲ್ಲ ಅವನು ಹೇಳ್ದಂಗೆ ನಾವು ಕೇಳಬೇಕು ಅಂತಾರೆ. ಇದು ತುಂಬಾ ಕಾಂಪ್ಲೆಕ್ಸ್ ಸಿಚುವೇಶನ್. ಮುಂಚೆ ನಂಗೆ ಗೊತ್ತಿದ್ದಂಗೆ ಒಂದು ರಿಲೀಸ್ ಆದ ತಕ್ಷಣ ಸಾಂಗ್ ಹಿಟ್ಟಾದ್ರೆ ಜನ ಬರ್ತಾ ಇದ್ರು ಥಿಯೇಟರ್ಗೆ. ಬಟ್ ಆಕ್ಚುಲಿ ಸಾಂಗ್ ಅಥವಾ Music ಕೊಡೋ ಬಿ- ಈಗ ಬೆಲೆ I think is nothing. Music is just a filler. ಮುಂಚೆ ನಮಗೆ ನಮಗೆಲ್ಲ ಖುಷಿಯಾಗಿರೋದು ಯಾವುದು, Music ಮಾಡ್ತಾ ಇದ್ದೀನಿ ಅಂತ ಹೇಳಕ್ ಒಂಥರ ಹೆಮ್ಮೆ ಇರ್ತಿತ್ತು. ಈಗ Music ಏನಂದ್ರೆ ಸ್ಟಾಕ್ Music ಬೇಕಾದಷ್ಟು ಹಾಕ್ತಾರೆ, ಆಮೇಲೆ ಕಂಪೋಸರ್ಸ್ ಸ್ಟಾಕ್ Music ತಂದು ಪೇಸ್ಟ್ ಮಾಡಿ ಕೊಡ್ತಾರೆ. ಈಗ ನಿಮಗೆ ಕಾಂಟ್ರಾಕ್ಟ್ ಸಿಗುತ್ತೆ, ಅಂದ್ರೆ ಈ ಯಾರ್ಯಾರು ಮಾಡಿಸ Music ಅಂಟಿಸಿ ಅದು ಅದೊಂದು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಸೊ ಮೋ ಮೋಸ್ಟ್ ಇಂಪಾರ್ಟೆನ್ಸ್ Music ಅಲ್ಲಿ, ಒಂದು ಫಿಲ್ಮ್ ಅಲ್ಲಿ Music ಒಂದು ಇಂಪಾರ್ಟೆನ್ಸ್ ಇದ್ದಿದ್ದು ಇತ್ತೀಚೆಗೆ ಕಮ್ಮಿ ಆಗಿದೆ. ಆಮೇಲೆ ಸಾಂಗ್ಸ್, ಒಂದು ಸಾಂಗ್ಸ್ ರಿಲೀಸ್ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಇನ್ನೂರೈವತ್ತು ಪಿಕ್ಚರ್ ಅಂದ ಕೂಡಲೇ ನಿಮಗೆ ಪ್ರೆಸ್ ಗೊತ್ತಾಗುತ್ತೆ. ಮೀಟ್ ನಿಮಗೆ ಮುಂಚೆ ಎಲ್ಲ ನಾವು ಇದ್ದಾಗ ಒಂದು ಪ್ರೆಸ್ ಮೀಟ್ ಅಂದ್ರೆ ವಾರಕ್ಕೆ ಒಂದ ಎರಡು ಪ್ರೆಸ್ ಮೀಟು. ಈಗ ಹಂಗಲ್ಲ, ದಿವಸಕ್ಕೆ ನಾಲ್ಕು ಶೆಡ್ಯೂಲ್ ಅಲ್ಲಿ ಪ್ರೆಸ್ ಮೀಟ್ ನಡೀತಾ ಇರುತ್ತೆ. ಸೊ ಅಷ್ಟು ಚಿತ್ರಗಳು ಬರ್ತಾ ಇದಾವೆ. ಕ್ವಾಲಿಟಿ ನನ್ನ ಲೆಕ್ಕದಲ್ಲಿ ಕ್ವಾಲಿಟಿ ಕೊಟ್ರೆ ಯಾವ ಚಿತ್ರನೂ ಅಷ್ಟೇ, ಎನಿ ಕ್ರಿಯೇಟಿವ್ ಫೀಲ್ಡ್ ಅಲ್ಲಿ ಕ್ವಾಲಿಟಿ ಕೊಟ್ರೆ ಆ, ಅದಕ್ಕೆ ಇದ್- ಇರೋ ವ್ಯಾಲ್ಯೂ ಇದ್ದೇ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಸೊ ಈಗ ಕೊಡೋ ವ್ಯಾಲ್ಯೂ ಕಮ್ಮಿ ಆಗ್ತಾ ಇದೆ ಅಂತ ನನ್ನ ಅನ್ಸಿಕೆ. ರೀಸನ್ ಚಿತ್ರಗಳು ಚೆನ್ನಾಗಿ ಓಡ್ತಾ ಇಲ್ಲ. ಆಮೇಲೆ ನಾವೇ ಬೈಕೋತೀವಿ, ಬಟ್ ನಿಜ ಹೇಳ್ತೀನಿ, ಚಿತ್ರ ಚೆನ್ನಾಗಿದೆ ಡೆಫಿನೆಟ್ ಆಗಿ ಓಡುತ್ತೆ. ಎಲ್ಲರದು ಒಂದೇ ಇರುತ್ತೆ, ಇಲ್ಲ ರಿಪೋರ್ಟ್ ಚೆನ್ನಾಗಿದೆ ಕಲೆಕ್ಷನ್ ಇಲ್ಲ ಅಂತಾರೆ. Usually might be rare case, ಒಂದು ಹತ್ತು ಪರ್ಸೆಂಟ್ ಕೇಸಸ್ ಆಗುತ್ತೆ ಮಾರ್ಕೆಟಿಂಗ್ ಕಮ್ಮಿ ಇದ್ದಾಗ. ಸೊ ನಾನು ಅದೇ ಏನಕ್ಕೆ ಇವ್ರದ್ದು ಹೇಳ್ತಾ ಇದ್ದೀನಿ ಅಂದ್ರೆ, ಚೆನ್ನಾಗಿ ಫಸ್ಟ್ ಡೈರೆಕ್ಟರ್ ಹೇಳಿದ್ ನನಗೆ, ಇಲ್ಲ ಚೆನ್ನಾಗಾಗಬೇಕು, we want to delivery ಮಾಡಲೇಬೇಕು ಅಂತ ಇರುತ್ತೆ. ಈ ಡೆಲಿವರಿ ಮಾಡೋದು ನಮ್ಮ ಕೈಲಿಲ್ಲ, ನಮ್ ತೃಪ್ತಿ ಕೆಲಸ ಮಾಡೋದು ಅಷ್ಟು ನಮ್ ನಮ್ಮಲ್ಲಿರುತ್ತೆ. ಸೊ I think ಸ್ವಲ್ಪ ಎಲ್ಲ ಡಿಪಾರ್ಟ್ಮೆಂಟಿಗೆ ರೆಸ್ಪೆಕ್ಟ್ ಕೊಟ್ರೆ ಚೆನ್ನಾಗಿತ್ತು, ಕನ್ನಡ ಇಂಡಸ್ಟ್ರಿ ಡೆಫಿನೆಟ್ ಆಗಿ ಮೇಲೆ ಬರುತ್ತೆ. ಕೆಲವು ಡಿಪಾರ್ಟ್ಮೆಂಟ್ ಮಾತ್ರ ಫೋಕಸ್ ಮಾಡ್ತಾರೆ ಈ- ಇತ್ತೀಚೆಗೆ. ಸೊ ಅದೇ ಹೇಳ್ತಾ ಇದ್ದೆ, ಒಂದೊಂದು ಸಾಂಗ್ ಅಂತ ಒಂದ್ ಸಾಂಗ್ಗೆ ಜನನ ಎಳೆದು ತರ ಕೆಪಾಸಿಟಿ ಇತ್ತು. ಸೊ ಇತ್ತೀಚೆಗೆ ಸಾಂಗ್ಗಳು ಅಂತಲ್ಲ, ಪಿಕ್ಚರ್ ಹಿಟ್ಟಂತ ನಾವು ಹುಡುಕೋಕ್ ಶುರು ಮಾಡ್ತೇವೆ, ಆ ಪಿಕ್ಚರ್ ಯಾವ ಸಾಂಗ್ ಇದೆ ಅಂತ. ಸೊ ಆ ಟ್ರೆಂಡ್ ಹೋಗಿ ಈ ಟ್ರೆಂಡ್ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸಿಕೆ.
ಅವಾಗ we used to say forty percent success is given to the song.
ಇವತ್ತು ಅಲ್ಲ, the response for the songs first of all ಬಂದು ಪ್ರೊಡ್ಯೂಸರ್ಸ್ ನಮ್ಮ ಹತ್ರ ಬಂದು ಕೇಳಿದ್ರೆ ಎಷ್ಟಕ್ಕೆ ಮುಗಿಸ್ತೀರಾ ಅಂತ ಕೇಳ್ತಾರೆ. ಫಸ್ಟಿಗೆ ಮುಗಿಸೋ ಮಾತು. So it is it's not about ಏನೋ ಕ್ರಿಯೇಟಿವ್ ನಾವು ಮಾಡೋಣ ಅಂತ ಹೇಳೋದು ಬದಲು, ಆ ಹೌದು, ಅಂದ್ರೆ ನಾನು ಹೇಳೋದು it's become a small business ಅಂತ ಅನ್ಸ್ತಾ ಇದೆ. ಎಲ್ಲರೂ ಓಕೆ ಮೂವತ್ತರಲ್ಲಿ ಮಾಡ್ತೀನಿ, ನಲ್ವತ್ತರಲ್ಲಿ ಮಾಡ್ತೀನಿ ಅಂತ ಚಿತ್ರ ಶುರು ಮಾಡಿಸಿ, ಪ್ರಾಪರ್ ಚಿತ್ರ ಅಂತ ಶುರು ಮಾಡಿಸಿ ಆಮೇಲೆ ಎಳ್ಕೊಂಡು ಹೋಗೋದು, ಅದೊಂದು ಕಾಮನ್ ಟ್ರೆಂಡ್ ಆಗ್ಬಿಟ್ಟಿದೆ. ಸೊ ಆಮೇಲೆ ರೆಗ್ಯುಲರ್ ಪ್ರೊಡ್ಯೂಸರ್ಸ್ ಈಗ ಪ್ರೊಡ್ಯೂಸ್ ಮಾಡ್ತಾ ಇಲ್ಲ, ಅದೊಂದು ದೊಡ್ಡ ಏಟು ಕನ್ನಡ ಇಂಡಸ್ಟ್ರಿಗೆ. ಗೊತ್ತಿದ್ದ ಚಿತ್ರ ಚಿತ್ರರಂಗ ಗೊತ್ತಿದ್ದವರು ಚಿತ್ರ ಮಾಡೋದು ಬೇರೆ, ಯಾರೋ ಹೊಸಬ್ರು ಮಾಡೋದು ಬೇರೆ. ಸೊ ಆ ಆ ಡಿಫ್ರೆನ್ಸ್ ಒಂದ್ ಸ್ವಲ್ಪ ಇದೆ.
ಇವಾಗ ನೀವೇನಾದ್ರು ಹಾಡು ಹೇಳಿದ್ರಿ?
ಇಲ್ಲ, ಡೈರೆಕ್ಟರ್ ಸಿಕ್ಕಾಪಟ್ಟೆ ಒತ್ತಾಯ ಮಾಡ್ತಾ ಇದ್ದಾರೆ, ನಾನೇ ಬೇಡ ಅಂತ ಇದ್ದೀನಿ.
ಏನಿವತ್ತು ಈ ಚಿತ್ರದ ನನ್ನ ಪೋಸ್ಟರ್ ಲಾಂಚ್ ಮಾಡ್ತಿದ್ದಾರೆ, ಬಹಳ ಖುಷಿ ಇದೆ. ಬಹಳ ವಿಭಿನ್ನವಾಗಿ ಮೂಡು ಬರ್ತಾ ಇರೋ ಒಂದು ಚಿತ್ರ. ಗುರು ಸರ್ ಆಲ್ರೆಡಿ ಹೇಳಿ ಹೇಳ್ಬಿಟ್ಟಿದ್ದಾರೆ ತುಂಬಾ ಎಲ್ಲ. ಪ್ರೊಡ್ಯೂಸರು ಯಾವುದಕ್ಕೂ ಕಡಿಮೆ ಮಾಡದೇ ಇರೋ ಒಂದಕ್ಕೆ ನಾಲ್ಕು ಕೊಟ್ಟು ಸಿನಿಮಾನ ತುಂಬಾ ಚೆನ್ನಾಗಿ ಬರೋದಕ್ಕೆ ಏನೇನೆಲ್ಲ ಬೇಕೋ ಅದರದೆಲ್ಲ ಪ್ರಯತ್ನಗಳನ್ನ ಮತ್ತೆ ಅದ್ದೂರಿತನವಾಗಿ ಸಿನಿಮಾ ಮೂಡ್ ಬರ್ತಾ ಇದೆ. ಅದ್ರ ಜೊತೆಗೆ ನಿರ್ದೇಶಕರು ಹೆಸರಲ್ಲಿ ಮಾತ್ರ ಶೂನ್ಯ, ತಲೆ ತುಂಬಾ ಭರ್ತಿ ಇದೆ. ಆ ಬಹಳ ಏನು ಏನೋ ಒಂದು ಹ್ಮ್, ಆ ಒಳಗಡೆ ತುಡುತಾ ಇದೆ, ಬ- ಬೇರೆ ಏನೋ ಮಾಡ್ಬೇಕು ಅನ್ನೋ ಒಂದು ತುಡ್ತಾ ಇದೆಯಲ್ಲ, ಸೊ ಅದು ಖುಷಿ ಕೊಡುತ್ತೆ ನನಗೆ. ಆ, ಏನಿವತ್ತು ನೀವು ಪೋಸ್ಟರ್ ನೋಡ್ತಾ ಇದ್ದೀರಿ, ಆ, ಅದರ ಎಲ್ಲ ಕ್ರೆಡಿಟ್ಸು ಡೈರೆಕ್ಟರ್ದು. ಯಾಕಂದ್ರೆ ಅಷ್ಟು ಚೆನ್ನಾಗಿ ಕುತ್ಕೊಂಡು ಇಲ್ಲ ಇದು ಹಿಂಗೆ ಬೇಕು ಹೀಗೆ ಬೇಕು ಅಂತೇಳಿ ಸಣ್ಣ ಸಣ್ಣ ಮೈನ್ಯೂಟ್ಸ್ ಪಾಯಿಂಟ್ಸ್ಗಳನ್ನ ಕುತ್ಕೊಂಡು ವರ್ಕ್ ಮಾಡ್ತಾರೆ. ಆ, ಖುಷಿ ಖುಷಿ ಆಗುತ್ತೆ. Thank you director.
ಏನ್
ಏನಿದು ಸ್ವಾಮಿ ಅಣ್ಣ ಅಂತ
ಏನ್ ಮಾಡ್ತೀರಾ ಸ್ವಾಮಿ ನೀವು?
ಅಣ್ಣ ನಾನೇನು ಮಾಡಲ್ಲ, ಡೈರೆಕ್ಟರ್ ಎಲ್ಲ ಮಾಡಿಸ್ತಾ ಇದಾರೆ ಅಣ್ಣ. ಆ, ಒಂದು ವಿಭಿನ್ನವಾದ ಒಂದು ಪಾತ್ರನ ಪ್ಲೇ ಮಾಡ್ತಾ ಇದ್ದೀನಿ ಅಣ್ಣ. ಆ, ಯೋಗಿ ಯೋಗಿದು ಇದು ಐವತ್ತನೇ ಸಿನಿಮಾ. ಜೊತೆಗೆ ಆ, ಶ್ರೀನಗರ ಕಿಟ್ಟಿಯವರು ಇದ್ದಾರೆ, ನಾನಿದ್ದೀನಿ, ಸ್ಯಾಂಡಿ ಮಾಸ್ಟರ್ ಇದ್ದಾರೆ. ಯೋಗಿ ನಾನು ಒಂದೇ ಏರಿಯಾದಲ್ಲಿ ಆ, ಬೆಳೆದಂಥವ್ರು. ಇಬ್ರು ಒಟ್ಟಿಗೆ ಸಿನಿಮಾ ಮಾಡ್ಬೇಕು ಅನ್ನೋ ಬಹಳ ದಿವಸ ಕನ್ಸಿತ್ತು. ನಮ್ಮ ನಿರ್ಮಾಪಕರಿಂದ ಅದು ಈಡೇರಂಗಾಗಿದೆ ಅಣ್ಣ.
ಅದೇನದು ಗೆಟಪ್ಪು, ಹಿಂದೆಗಡೆ ಬ್ಲೇಡು ಅದೆಲ್ಲ ಏನು ಅಂತ?
ಬೇಡ ಬೇಡ, ಸಿನಿಮಾ ಒಳಗಡೆ.
ಅಣ್ಣ ಅದು ಡೈರೆಕ್ಟರ್ ಹೇಳ್ತಾರಣ್ಣ.
ಅಲ್ಲ, ಮೇನ್ ಪೋಸ್ಟೇ ಮುಚ್ಚಾಕ್ಬಿಟ್ಟಿದ್ದಾರೆ, ನೀವೆಲ್ಲ ಕುತ್ಕೊಂಡ್ಬಿಟ್ಟು.
ಹ್ಞೂ, ಅದು ಏನದು ಗೆಟಪ್ಪು?
ಡ್ಯಾನ್ಸ್
ಅಣ್ಣ ಸ್ವಾಮಿ ಅಣ್ಣ
ಡೈರೆಕ್ಟರ್.
ಡೈರೆಕ್ಟರ್ ಹೇಳ್ತಾರಣ್ಣ.
ಈ ಹಿಂದೆ ನೀವು ಕೂಡ ಎಲ್ಲ ಸ್ವಾಮಿ ಡ್ರೆಸ್ ಹಾಕೊಂಡಿದ್ರಿ, ಸ್ವಾಮಿ ಥರನೇ ಕಾಣಿಸಿದ್ರು ನಾನು ಹಿಂದೆ ಇದೆಲ್ಲ ಹಾಕೊಂಡು. ಅದು ನೋಡಿ ಏನೋ ಕ್ಯಾರೆಕ್ಟರ್ ಸಿಕ್ತಾ?
ಇಲ್ಲ ಅಣ್ಣ, ಅದು ಆಕ್ಚುಲಿ ಅಣ್ಣ ಅದು ಬೇರೆ ಯಾವ್ದೋ ಒಂದು ಇದಕ್ಕೆ ಅಂತೇಳಿ ಆ ಇದ್ರಲ್ಲಿದ್ದೆ ನೀವು ಲಾಸ್ಟ್ ಟೈಮ್ ನೋಡಿದಾಗ. ಡೈರೆಕ್ಟರ್ ಇಲ್ಲ ನಾನು ಇದನ್ನ ಬೇರೆ ಏನೋ ಮಾಡ್ತೀನಿ ಅಂತೇಳಿ ಸ್- ಆ, ಏನೋ ಸ್ವಾಮಿ ಅಣ್ಣನ್ನ ರೆಡಿ ಮಾಡಿದ್ದಾರೆ. ಆ, ಒಂದು ಕಮ್ ಬ್ಯಾಕ್ ಅಂತ ಏನಂತೀವಿ, ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಒಂದು ಒಳ್ಳೆ ಕಮ್ ಬ್ಯಾಕ್ ಕಮ್ ಬ್ಯಾಕ್ ಆಗ್ಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತೆ ಅಣ್ಣ. ಸೊ ಹಾಗೆ ನನಗೂ ಒಂದು ತುಡಿತಾ ಇತ್ತು, ಒಂದು ಒಳ್ಳೆ ಕಂಟೆಂಟ್ ಸಿಗ್ಬೇಕು ಅಂತೇಳಿ. ಡೈರೆಕ್ಟರ್ ಅಷ್ಟೇ ಚೆನ್ನಾಗಿ ವರ್ಕ್ ಮಾಡ್ಕೊಂಡು ಪ್ರತಿಯೊಂದು ಹಂತದಲ್ಲೂ ಕೂಡ, ಪ್ರೊಡ್ಯೂಸರು ಅಷ್ಟೇ ಅಣ್ಣ, ಅದ್ರ ಜೊತೆಗೆ ಅವರು ಅಷ್ಟು ಸಹಕಾರ ಕೊಟ್ಟು ತುಂಬಾ ಚೆನ್ನಾಗಿ ಮೂಡ್ ಬರ್ತಿದೆ, ತುಂಬಾ ಚೆನ್ನಾಗಿ ಆಗ್ತಿದೆ. ಎಸ್ಪೆಷಲಿ ಗುರು ಸರ್ ಜೊತೆಲಿ ಫಸ್ಟ್ ಟೈಮ್ ವರ್ಕ್ ಮಾಡ್ತಿದ್ದೀನಿ ನಾನು. ಆ, ಅದಿನ್ನ ಇನ್ನೊಂದಷ್ಟು ಖುಷಿ ಜಾಸ್ತಿ ಮಾಡಿದೆ
ಸಿನಿಮಾನಲ್ಲಿ ಎಷ್ಟು ಹೊತ್ತು ಇರ್ತೀರಾ ನೀವು? ಎಷ್ಟು ದಿವಸ ವರ್ಕ್ ಮಾಡಿದ್ದೀರಾ?
ಅಣ್ಣ. ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗೂ ಇರ್ತೀನಿ ಅಣ್ಣ.
ಪಾಸಿಟಿವ್ ಕ್ಯಾರೆಕ್ಟ್ರಾ, ನೆಗೆಟಿವಾ, ಯಾವ ಥರ ಇರುತ್ತೆ, ಏನು ಮಾಡ್ತೀರಾ ಇದರಲ್ಲಿ?
ಗ್ಯಾಂಗ್ಸ್ಟರ್ ಬೇಸ್ಡ್ ಸಬ್ಜೆಕ್ಟ್ ಅಣ್ಣ.
ಓಕೆ, ಪ್ರಶಾಂತ್ ಅವ್ರು ಇಷ್ಟು ದಿನ ಎಲ್ಲೋಗಿದ್ರು, ಏನ್ ಮಾಡ್ತಿದ್ರು ಅಂತ, ಯಾಕೆ ಇಷ್ಟು ಗ್ಯಾಪ್ ಆಯ್ತು ಅಂತ?
ಆ, ಒಂದಷ್ಟು ಪ್ರಿಕಾಷನ್ಗಳ ಜೊತೆಗೆ ವರ್ಕ್ ಮಾಡ್ತಿದ್ದೆ. ಒಂದಷ್ಟು ಸಿನಿಮಾಗಳನ್ನ, ಕತೆಗಳನ್ನ ಕೇಳಿ ಸಾಕಷ್ಟು ಸಿನಿಮಾಗಳನ್ನ ಬಿಟ್ಟೆ ನಾನೇನೆ. ಆ, ಹೇಳದ್ನಲ್ಲ, ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಮಾಡೋ ಒಂದು ಹಂಬಲ ಇತ್ತು. ಸೊ ಈ ವರ್ಷ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಕೊಡ್ತೇನೆ. ಆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳ ಕೆಲಸ ನಡೀತಾ ಇದೆ. ಆ, ಈ ಸಿನಿಮಾ ಮೂಲಕ ಅಗೇನ್ ಮತ್ತೆ ಕಮ್ ಬ್ಯಾಕ್ ಅಂತ ಹೇಳ್ಬೋದು.
ಪೋಸ್ಟಲ್ಲಿ ತುಂಬಾ ನಗ್ನವಾಗಿರ್ತಕ್ಕಂಥ ಫೋಟೋಸ್ ಇದೆ. ಸೊ ಏನ್ ಆ ಪರ್ಟಿಕ್ಯುಲರ್ ಸೀನ್ ಏನದು?
ಡೈರೆಕ್ಟರ್ ಹೇಳ್ತಾರೆ.
ಪ್ರಿಕಾಷನ್ ಅಂದ್ರಲ್ಲ, ಏನದು? ಏನ್ ಪ್ರಿಕಾಷನ್ ಆಕ್ಚುಲಿ?
ಅಣ್ಣ, ನಾನಾ ಅಣ್ಣ ಒಂದಷ್ಟು ಸಬ್ಜೆಕ್ಟ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋಂಥದ್ರಲ್ಲಿ ಬಹಳ ಸಮಯ ತಗೊಂಡೆ. ಆ, ನನಗೆ ಏನು ನಾನು ಅನ್ಕೊಂತಿದ್ದೆ ಒಂದು ಒಳ್ಳೆ ಪಾತ್ರಗಳನ್ನ ಮಾಡ್ಬೇಕು ಅಂತೇಳಿ. ಅಂತ ಪಾತ್ರಗಳು ಒಂದಷ್ಟು ಕತೆ ಕೇಳಿದಾಗ ನಂಗೆ ಅನ್ಸಿರ್ಲಿಲ್ಲ. ಬಟ್ ಶೂನ್ಯ ಬಂದ್ ಕತೆ ಹೇಳಿದಾಗಣ ಅದೇ ಗುರು ಸರ್ ಹೇಗೆ ಅವರು ಒಂದು ಅವರು ಮೇಕಿಂಗ್ ಇಂದ ಹಿಡಿದು ಪ್ರತಿಯೊಂದನ್ನು ತಂದು ತೋರಿಸಿ, ನಾ ಸರ್ ನಾನು ಹೀಗೆ ಮಾಡ್ತೀನಿ, ನಾನು ಹೀಗೆ ಅನ್ಕೊಂಡಿದ್ದೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಏನಿದೆಯಲ್ಲ ಅಣ್ಣ, ಅದು ಇವತ್ತು ಇಲ್ಲಿವರೆಗೂ ಕರ್ಕೊಂಡ್ಬಂದು ಕೂರಿಸಿದೆ ನನ್ನನ್ನ.
ಸರಿ, ಎಲ್ಲ ಡೈರೆಕ್ಟರ್ ಹೇಳ್ತಾರೆ.
ಅಲ್ಲ, ಅದೇ ಒಂದೇ ಒಂದು ಕ್ವಶನ್, ಅದು ನಗ್ನನ ಅರೆ ನಗ್ನನ?
thank you ಅಣ್ಣ. ಅದು ಹರೆ ನಗ್ನ.
ಹಾ,
ಅಷ್ಟೇ.
ಚಡ್ಡಿ ಹಾಕೊಂಡ್ ಬಂದಿರೋ ಡೈರೆಕ್ಟರ್ ಇವತ್ತೇ ಫಸ್ಟ್ ಗುರು ನಾನು ನೋಡ್ತಾ ಇರೋದು.
ನಮ್ ಲೈಫಲ್ಲಿ ಎಲ್ಲ ಒಂದ್ಸಲ ನೋಡ್ಬೇಕು.
ಸುಮ್ಮನೆ ಅಲ್ಲ, ನೋಡಿದೀವಿ ಎಲ್ಲಾನು.
ಲೈಫಲ್ಲಿ ಎಲ್ಲ ಒಂದ್ಸಲ ನೋಡ್ಬೇಕು.
ಇಲ್ಲ ಶೂನ್ಯ ಅವರೇ.
ಒಬ್ಬ ನಿರ್ದೇಶಕರು ಹಿಂಗೊಂದು I am seeing for the first time last twenty five years.
ಪ್ರೆಸ್ ಮೀಟ್ಗೆ ನಾಳೆ ಒಂದು
ಅದೇ ಅದೇ ಸರ್, ತಲೆಯಲ್ಲಿ ಕ್ಲಾರಿಟಿ ಇರ್ಬೇಕು ಡೈರೆಕ್ಟರ್ಗೆ.
ಬಟ್ಟೆ ಎಲ್ಲ
ಅವ್ ಏನಿರ್ಬೇಕು ಅವಿರ್ಬೇಕು ಸರ್. ಅವೆಲ್ಲ ಇಲ್ಲಿರ ಒಳ್ಳೆ ಕಾಸ್ಟ್ಯೂಮ್ ಹಾಕೊಂಡು ಮೇಕಪ್ ಹೋಗಿ ರೆಡಿ ಆಗಿ ಬರೋ ಡೈರೆಕ್ಟರ್ ಅಲ್ಲ.
ಅದೊಂದು ಡೀಸೆನ್ಸಿ ಇದೆ.
ನೋಡಿ, ಈಗ ಇಂಡಸ್ಟ್ರಿಯಲ್ಲಿ ಯಾರು ಡೈರೆಕ್ಟರ್ ಅಲ್ವಾ ನಿಮ್ಮ ಪ್ರಕಾರ?
ಯಾವ ಡಿಸೆನ್ಸಿ ಸರ್? ಮೈಕ್ ಕೊಡಿ ಸರ್.
ಇಲ್ಲ ಸರ್, ಪ್ರಶಾಂತ್ ಅವ್ರು ಯಾಕೆ ಚಡ್ಡಿ ಹಾಕೊಂಬಂದಿಲ್ಲ?
ಮೈಕ್ ಮೈಕ್ ಹಾ,
gurukiran ಅವ್ರು ಯಾಕೆ ಚಡ್ಡಿ ಹಾಕೊಂಬಂದಿಲ್ಲ?
ಸರ್, ಈಗ ಡೀಸೆನ್ಸಿ ಅಂದ್ರೆ ಪ್ರತಿಯೊಬ್ಬರು ಸೊಸೈಟಿಯಲ್ಲಿ ಹೆಂಗಿದೆ, ಡವ್ ಮಾಡ್ಕೊಂಡು ಪರ್ಫ್ಯೂಮ್ ಹಾಕೊಂಡು ಒಳ್ಳೆ ಕಾಸ್ಟ್ಯೂಮ್ ಹಾಕೊಂಡು ಅದು ಡೀಸೆನ್ಸಿ ಅಲ್ಲ.
ಲುಕ್ಸ್ ಅದೆಲ್ಲ ಹೇಳ್ತೀರ, ಅದೆಲ್ಲ ಪಂಚೆ ಉಟ್ಕೊಂಬಂದಿದ್ರೆ ಮಾತ್ರ ಡೈರೆಕ್ಟರ್ ಆಗುತ್ತೆ.
ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡ್ಬೇಕು ಸರ್. ಡೈರೆಕ್ಟ್ರು ಡೈರೆಕ್ಷನ್ ಕರೆಕ್ಟಾಗಿ ಮಾಡಬೇಕು, ಅವ್ರವ್ರ ಕೆಲಸ ಅದ್ರಲ್ಲಿ ಡೀಸೆನ್ಸಿ.
ಇಲ್ಲಪ್ಪ, ನೀವು ಹೆಂಗಂದ್ರು ಬರೋದು ಸರಿನಾ?
ಅಲ್ಲ, ಶಾರ್ಟ್ಸ್ ಅಲ್ಲಿ ಏನೂ ಇಲ್ಲ ಸರ್, ಮಿಸ್ಟೇಕೇ ಅಲ್ಲ.
ಅದು ನಿಮ್ಮ ಮನೆ, ನಿಮ್ಮ ಮನೆಯಲ್ಲಿ ಇರೋದಪ್ಪ ಅದು.
ಏ ಇಲ್ಲ ಇಲ್ಲ
ಒಂದು ಡ್ರೆಸ್ ಕೋಡ್ ಅಂತ ಇರುತ್ತಲ್ವಾ?
ಕೆಲವು ವೇದಿಕೆಗೆ ಒಂದು ವ್ಯಾಲ್ಯೂ ಇರುತ್ತೆ.
ಈಗ ಕಾಲೇಜ್ಗೆ ಹೋದ್ಮೇಲೆ ಚಡ್ಡಿ ಹಾಕೊಂಡು ಬರೋದಕ್ಕೆ ಯಾರು ಅಲೋ ಮಾಡಲ್ಲ.
ಡ್ರೆಸ್ ಕೋಡ್ ಅಂತ
ನಮ್ಮ ಮೀಡಿಯಾಗಳಲ್ಲೊಂದು ಚಡ್ಡಿ ಹಾಕೊಂಡು ಆಫೀಸ್ ಬನ್ನಿ ಅಂತ ಯಾರು ಹೇಳಲ್ಲ ಸರ್.
ಅದಕ್ಕೆ ಕಾಲೇಜ್ ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ ಸರ್ ಇವಾಗ.
ನೀವು ಶೂಟಿಂಗ್ ಅಲ್ಲಿ ಏನ್ ಬೇಕಾದ್ರೂ ಮಾಡಿ, ನೀವು ಬರೀ ಅಂಡರ್ವೇರ್ ಹಾಕೊಂಡಾದ್ರೂ ಸಿನಿಮಾ ಶೂಟಿಂಗ್ ಮಾಡಿ, ನಮ್ಗೇನ್ ಅಭ್ಯಂತರ ಇಲ್ಲ. ಅಟ್ಲೀಸ್ಟ್ ಇಲ್ಲೊಂದ್ ಸ್ವಲ್ಪ ಡೀಸೆನ್ಸಿ ಮೇಂಟೈನ್ ಮಾಡ್ಬೇಕು ಅನ್ನೋದು ನಮ್ಮ ಇದು.
ಶೂನ್ಯ ನೆಕ್ಸ್ಟ್ ಟೈಮ್.
ಇಲ್ಲ ಇಲ್ಲ, ಇದು ಡೀಸೆನ್ಸಿನ ಸರ್.
ಇದು ನೀವು ಅಕ್ಸೆಪ್ಟ್ ಮಾಡ್ಬೇಕು.
ನಾನೆಲ್ಲ ಪ್ರೆಸ್ ಮೀಟ್ಗೂ ಹಿಂಗೆ ಬರ್ತೀನಿ ಸರ್. ಇವತ್ತು ಹೇಳ್ತಾ ಇದ್ದೀನಿ, ಅಪರೂಪಕ್ಕೆ ಒಂದ್ಸಲ ಬಂದಿದ್ದು. ಲೈಫ್ ಲಾಂಗ್ ಶಾರ್ಟ್ಸ್ ಅಲ್ಲೇ ಬರ್ತೀನಿ
ಅಲ್ಲ, ನಮ್ಮ ನಮ್ಮ ವೃತ್ತಿ ಬದುಕಿನಲ್ಲಿ ಯಾರನ್ನು ಈ ತರ ಬಂದಿರ್ಲಿಲ್ಲಪ್ಪ, ಅದಕ್ಕೆ ಕೇಳ್ತಾ ಇದ್ದೀವಿ.
ಇನ್ನೇನು
ನಾನು. ಲೈಫ್ ಲಾಂಗ್ ಇದ್ರಲ್ಲೇ ಬರ್ತೀನಿ.
ನೀವು ತುಂಬಾ ಹೇಳ್ತೀರಾ ಅಂತ ಅವ್ರು ಹೇಳಿದ್ರು, ಹೇಳಿ.
ಸಿನಿಮಾ ಬಗ್ಗೆ
ಸಿನಿಮಾ ಬಗ್ಗೆ, ಅವ್ರ ಪಾತ್ರ ಬಗ್ಗೆ ಮಾತಾಡ್ರಿ.
ಸಿನಿಮಾ ಬಗ್ಗೆ ಮಾತಾಡಿ, ಕ್ಯಾರೆಕ್ಟರ್.
ಕೇಳಿ, ಏನಾದ್ರು ಇದ್ರೆ ಕೇಳಿ ಸರ್.
ಅದೇ ಅವರೇ ಹೇಳಿದ್ರಲ್ಲ, ನಿಮ್ ಅವ್ರ
ಅವ್ರ ಅವ್ರ ಕ್ಯಾರೆಕ್ಟರ್ ಬಗ್ಗೆ
ಅದೇ ಕೇಳಿ, ಏನ್ರ ಬಗ್ಗೆ ತುಂಬಾ ಕ್ವಶನ್ಸ್ ಕೇಳಿ.
ಪಾತ್ರನ ನೀವೇ, ಅವ್ರ ಪಾತ್ರ ನೀವೇ ಹೇಳ್ತೀನಿ ಅಂತಲ್ಲ, ಅದಕ್ಕೆ ನೀವೇ ಹೇಳ್ತಾರೆ ಅಂತಲ್ಲ, ಅದಕ್ಕೋಸ್ಕರ.
ಅದೇ ಯಾವ್ದ್ರ ಬಗ್ಗೆ?
ಶೂನ್ಯ ಪ್ರಶಾಂತ್ ಅವ್ರು ಇವಾಗ ಎಂಟ್ರಿ ಆಗಿದಾರಲ್ಲ, ಅದ್ರ ಬಗ್ಗೆ ಎಲ್ಲ ಹೇಳಿ.
ನಾವೆಲ್ಲ ಅವಾಗ ಒಂದು ಟೈಮಲ್ಲಿ ಫಿಲಮ್ಗೆ ಸಾಂಗ್ಸ್ಗೆ ಫ್ಯಾನ್ಸ್ ಥರ ಆಗಿದ್ವಿ ಸರ್. ಆ ಕಮ್ ಬ್ಯಾಕ್ ಮಾಡಿಸ್ಬೇಕು, ಕೆಪಾಸಿಟಿ ಇರೋ ಆ್ಯಕ್ಟ್ರು ಯಾರೇನು ಹೆಂಗೆ ಯೂಸ್ ಮಾಡ್ಕೋಬೇಕು, ಯೂಸ್ ಮಾಡ್ಕೊಂಡಿಲ್ಲ ಅಂದರೆ ವೇಸ್ಟ್. ಸೊ ಅದನ್ನು ಯೂಸ್ ಮಾಡ್ಕೊಳೋ ಥರ ಫಿಲಮು ಕ್ಯಾರೆಕ್ಟ್ರು ಇದ್ದಿದ್ದರಿಂದ ವಿ ಅಪ್ರೋಚ್ ಹಿಮ್, ಒಪ್ಕೊಂಡ್ರು. ಫೈನಲ್ ಈ ಲಾಸ್ಟ್ ಶೆಡ್ಯೂಲಲ್ಲೂ ಚೆನ್ನಾಗಿ ಬಂದಿದೆ ಸರ್ ಅವ್ರ ಪೋರ್ಷನ್ಸ್, ಖುಷಿ ಇದೆ ಕಮ್ ಬ್ಯಾಕ್ಗೆ. ಹಾಂ, ಥ್ರೂಔಟ್ ಸೇಮ್
Gangster Shooting ಮುಗ್ದಿದೆಯಾ?
gangster. ಒಂದು ಶೆಡ್ಯೂಲ್ ಆಯ್ತು ಸರ್, ಸರ್ ಜನ್ವರಿ ಒಂದು ಫಿಫ್ಟಿ ಫಿಫ್ಟಿ ಫೈವ್ ಪರ್ಸೆಂಟ್.
ಈಗ ಎಷ್ಟು ಪರ್ಸೆಂಟ್ ಎಷ್ಟು ಪರ್ಸೆಂಟ್ ಆಗಿದೆ ಇದುವರೆಗೂ? ಇನ್ನು ಈ ಥರ ಎಷ್ಟು ಕ್ಯಾರೆಕ್ಟರ್ಗಳು ರಿವೀಲ್ ಮಾಡ್ತಾರೆ?
ಇನ್ನೊಂದು ಎರಡು ಇದೆ ಸರ್, ತೆಲುಗಿಂದ ಒಬ್ರು, ಇಲ್ಲಿ
ಲಾಸ್ಟ್ ಟೈಮಲ್ಲಿ ಒಬ್ರು ರಿವೀಲ್ ಮಾಡಿದ್ರು, ಸ್ಯಾಂಡಿ ಏನಾದ್ರು
ಹಾಂ ಸ್ಯಾಂಡಿ
ಎಲ್ಲರೂ ಲೀಡ್ ಕ್ಯಾರೆಕ್ಟರ್ ಸರ್, ಯೋಗಿನೇ ಲೀಡ್ ಕ್ಯಾರೆಕ್ಟರ್?
ಯೋಗಿ ಸರ್ ಲೀಡು, ಜೊತೆಗೆ ಇವರೆಲ್ಲನೂ ಥ್ರೂಔಟ್ ಇರತ್ತೆ ಸರ್ ಪೋರ್ಷನ್ಸ್. ಸುಮ್ಮನೆ ಎಲ್ಲ ಒಂಚೂರೆಲ್ಲ.
ಹೀರೋಯಿನ್ ಏನೋ ಪರಿಚಯ ಮಾಡಿಲ್ಲ.
ಹ್ಞೂ
ಇದಾರೆ ಹೀರೋಯಿನ್?
ಹ್ಞೂ
ಟೋಟಲ್ ಎಷ್ಟು ದಿನ?
ಅದು ಶೆಡ್ಯೂಲ್ ನನಗೆ ರಿವೀಲ್ ಮಾಡೋದು ಇವಾಗ ಸರಿ ಹೋಗಲ್ಲ ಸರ್, ಯಾಕಂದರೆ ಒಂದಿನನೇ ಫೋರ್ ಶೆಡ್ಯೂಲ್ಸ್ ಮಾಡ್ತೀವಿ ಒಂದೊಂದು ಸಲ. ಆಮೇಲೆ ಶೆಡ್ಯೂಲ್ ರಿಲೇಟೆಡ್ ಬಡ್ಜೆಟ್ ಕ್ಯಾಲ್ಕುಲೇಷನ್ಸ್ ಇರ್ತವೆ, ಬಿಸ್ನೆಸ್ ರಿಲೇಟೆಡ್ ಇರ್ತವೆ. ಯೂಶಲಿ ನಂಬರ್ ಆಫ್ ಡೇಸ್ ಯಾರೂ ರಿವೀಲ್ ಮಾಡಲ್ಲ sir.
Thank you so much Prashanth sir. Actually last time ಬಂದು ನಾವು ಒಂದು ಆ್ಯಕ್ಟರ್ನ ಹುಡುಕಾಡ್ತಾ ಇದ್ರಿ, ಬೇರೆ ಭಾಷೆಯಲ್ಲೇ ಹುಡುಕಾಡ್ತಾ ಇದ್ರಿ. ಆ ಟೈಮಲ್ಲಿ ಬಂದು ಪ್ರಶಾಂತ್ ಸರ್ನ ನಾವು ಮೀಟ್ ಮಾಡಿದ್ರಿ, ಒಂದು ಸ್ಕ್ರೀನ್ ಟೆಸ್ಟ್ ಮಾಡಿದ್ರು ಅನಿಸುತ್ತೆ. ಪರ್ಫೆಕ್ಟ್ ಆಗಿದ್ರು ಸರ್, ನಮ್ಗೆ ಏನು ಬೇಕಾಗಿತ್ತು ಹಂಗೆ ಇತ್ತು. ಮತ್ತು ಫಸ್ಟ್ ಡೇ ನಾವು ಶೂಟ್ಗೆ ಹೋಗಿದ್ದೆ. ಸೊ ಲವ್ you sir, ತುಂಬ ತುಂಬ ಚೆನ್ನಾಗಿ ಬಂದಿದೆ. ನಾವು ಗುರು ಸರ್ ಸಾಂಗ್ ಕೇಳಿದೆ sir, thank you so much sir, super sir. ಮತ್ತೆ ಏನಾದರೂ ಕ್ವಶನ್ ಇದ್ರೆ ಕೇಳ್ಬೋದು. ಹೌದು ಹೌದು ಸರ್, ಫಿಫ್ಟಿ ಪರ್ಸೆಂಟ್ ಆಗಿದೆ. I am full happy sir. ನಾವೇನು ಅಂದ್ಕೊಂಡಿದ್ರೆ ಅದು ಬಂದಿದೆ. ಸೊ ಮತ್ತೆ ಇವಾಗ ಒಂದು ಏಪ್ರಿಲ್ ಮತ್ತೆ ನಾವು ಒಂದು ಶೆಡ್ಯೂಲ್ ಹೋಗ್ತಾ ಇದ್ರಿ, ಆಲ್ಮೋಸ್ಟ್ ಫಿನಿಶಿಂಗ್ ಸ್ಟೇಜಲ್ಲಿ.
Sir, under under world under world sir, under world. ಏನು ಸರ್? ನಾನು ಮಾಡಿದ್ದೀನಿ ಸರ್. ನನ್ನ ಪೋರ್ಷನ್ ಇನ್ನೂ ಶೂಟ್ ಆಗಿಲ್ಲ, ಸೊ ನಾನು ಮಾಡ್ತಾ ಇದ್ದೀನಿ. ಹೌದು.
ನಿಮ್ದು ಲಾಸ್ಟಲ್ಲೇ ಮಾಡ್ಬೋದು.
ಫಿಲಮ್ ನೋಡಿದ್ದೀರಿ, ಲೈಕ್ ಅವ್ರನ್ನ ನೋಡೋಕ್ಕೆ ಆಗಲ್ಲ ಅಂತೆಲ್ಲ ನಾನು ವೆಯ್ಟ್ ಮಾಡಿದ್ದೀನಿ, ಮತ್ತೆ ಯಾವ ಫಿಲಮು ನೋಡಿಲ್ಲ ಅಂತ. ಆದರೆ ಸಡನಲ್ಲಿ ಈ ಥರ ಒಂದು ಶಾಕ್ ಕೊಡ್ತಾರೆ, ಈ ಗೆಟಪಲ್ಲಿ ಬರ್ತಾರೆ ಅಂತ ನಾನು ಅನ್ಸ್ಕೊಂಡೇ ಇಲ್ಲ. ಎಲ್ಲ thanks almost like ಶೂನ್ಯ ಅಣ್ಣಗೆ. ನಾನು ಖುಷಿ, ಲೈಕ್ ಇವಾಗ ಆಗಿರೋ portions eighty percent fifty percent ಏನಾಗಾಯಿತು ಎಲ್ಲದರಲ್ಲೂ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈಡ್ ಆಗಿದ್ದೀನಿ. Thank you, thank you so much.
ಎಲ್ರಿಗೂ ನಮಸ್ಕಾರ. ಟೆಕ್ನಿಕಲ್ ಆಗಿ ಗುರು ಸರ್ Music ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳಿದ್ದಾರೆ. ಸೊ ಕ್ಯಾಮ್ರಾ ಶೂಟಿಂಗ್ ಅಂತ ಬಂದಾಗ I am very lucky, Shoonya sir opportunity ಕೊಟ್ಟಿದ್ದಾರೆ. ಪ್ಲಸ್ ಸಿನಿಮಾ ಮೇಕಿಂಗ್ ಮೇಲಿರೋ ಅವ್ರ ಅವ್ರಿಗಿರೋ ಇಂಟ್ರೆಸ್ಟ್, ಒಬ್ಬ ಅಂದ್ರೆ ಈಗ ಅವ್ರು ಹೇಳ್ದಂಗೆ ಅವರು ಪ್ರತಿದಿನ ಫಿಲಮ್ ಮೇಕಿಂಗ್ ಬಗ್ಗೆ ಯೋಚನೆ ಮಾಡ್ತಾದ್ರಿಂದ ಆ ಏನಂತಾರೆ, ಈ ಫೀಲ್ಡ್ ವರ್ಕ್ ಅಂತಂತ ಬಂದಾಗ ಮೈಂಡ್ಫುಲ್ ಅದೇ ಇದ್ದಾಗ ಅದೆಲ್ಲ ಆ ಥರ ಕಾಸ್ಟ್ಯೂಮ್ಸ್ ಎಲ್ಲ ಇರುತ್ತೆ. ಬೇಸಿಕಲಿ ಡಿ ಒ ಪಿಸ್ಗಳು ಹಾಕ್ತಾರೆ ಶಾಟ್ಸ್. ಸೊ ಫಿಲಮ್ ಮೇಕಿಂಗ್ ಅಲ್ಲಿ ಸಿ ಈಗ ಇದೇ ಜಾಗದಲ್ಲಿ ಒಬ್ಬ ಅಬ್ರಾಡ್ ಡಿ ಒ ಪಿ ಅಥವಾ ಡೈರೆಕ್ಟರ್ ಬಂದಾಗ ಅವ್ರು ಶಾಟ್ಸ್ಗಳು ಹಾಕೊಂಡ್ಬಂದಿರ್ತಾರೆ. ಬಾಲಿವುಡ್ ಅಲ್ಲಾಗಿ ಇನ್ನೊಂದಾಗಲಿ ನೋಡಿರ್ತೀವಿ. So costume doesn't matter for the film making. At that same time ನೀವು ಹೇಳ್ತಿದ್ದು ಓಕೆ, ರೆಸ್ಪೆಕ್ಟ್ ಇರಬೇಕು ಒಂದು ಪ್ರೆಸ್ ಮೀಟ್ಗೆ ಅಂತ ಹೇಳಿ ಒಪ್ಕೋತೀವಿ. ಬಟ್ ಅವ್ರು ಯಾವಾಗಲೂ ಫಿಲಮ್ ಮೇಕಿಂಗ್ ಬಗ್ಗೆ
ಅಲ್ಲಿ ಒಂದು ಮಿನಿಮಮ್ ಒಂದು ಡ್ರೆಸ್ ಕೋಡ್ ಇರ್ಬೋದು ಉದ್ದೇಶ ಅಷ್ಟೇ.
ಆ, ಇಲ್ಲ ಇಲ್ಲ ಸರ್, ನಾನು ಅದು ಅದ್ರ ಬಗ್ಗೆ ಹೇಳ್ತಾ ಇಲ್ಲ. But he's always thinking about the film making, so maybe ಅವ್ರ ಮೈಂಡ್ಫುಲ್
ಮಾಡ್ಲಿ, ಅವ್ರು ಸಿನಿಮಾ ಮಾಡಿ ಸಕ್ಸಸ್ ಆಗಲಿ, ನಮಗೂ ಖುಷಿನೇ.
ಇಲ್ಲ. ಆ, ಹಂಗಾಗಿ ಹಂಗಾಗಿ ನನಗೂ ಒಂದು ಆಪರ್ಚುನಿಟಿ, ಖುಷಿ ಇದೆ ಅವ್ರ ಜೊತೆ ವರ್ಕ್ ಮಾಡ್ತಾ ಇರೋದಕ್ಕೆ as A D O P ಆಗಿ.
ಸಿನಿಮಾ ಬರಲಿ.
ಆ, ಆಮೇಲೆ ಆ, ದೊಡ್ಡ ದೊಡ್ಡ ಆಕ್ಟರ್ ಇದ್ದಾರೆ. ನಾನು ಆ್ಯಕ್ಚುಲಿ ತುಂಬ ಜೂನಿಯರ್ ಆ್ಯಕ್ಚುಲಿ ಫಿಲಮ್ ಇದರಲ್ಲಿ ಕನ್ನಡ ಇಂಡಸ್ಟ್ರಿಲಿ. ಸೊ ಪ್ಯಾಷನೇಟ್ ಪ್ರೊಡ್ಯೂಸರ್ ಇದ್ದಾರೆ. ಟೆಕ್ನಿಕಲಿ ಎಲ್ಲೂ ಕಾಂಪ್ರಮೈಸ್ ಇಲ್ಲ. ಆಲ್ರೆಡಿ ಫಿಫ್ಟಿ ಪರ್ಸೆಂಟ್ shoot ಆಗಿದೆ.
ನೈಟ್ ನೈಟ್ ಎಫೆಕ್ಟ್ ಜಾಸ್ತಿನಾ?
ಆ, ಇಲ್ಲ ಸರ್, ಡೇ ಮತ್ತು ನೈಟ್ ಎರಡು ಎರಡು ತುಂಬ ಇದೆ. ಆದರೆ ಆ್ಯಕ್ಷನ್ ಸೀಕ್ವೆನ್ಸಸ್ ನೈಟಲ್ಲಿ ಜಾಸ್ತಿ ಇದೆ. ಸೊ ಟಾಕಿ ಪೋರ್ಷನ್ಸು ಒಂದು ಸ್ವಲ್ಪ ಡೇ ಇದೆ. ಸೊ ನೈಟ್ ಆ್ಯಕ್ಷನ್ ಸೀಕ್ವೆನ್ಸಸ್ ಜಾಸ್ತಿ ಇದೆ. ಸೊ ಅದು ಒಂಥರ ಸ್ಪೆಷಲ್ ಕನ್ನಡ ಇಂಡಸ್ಟ್ರಿಗೆ. Maximum shoot in the night, it will be more attractive for the audience. ಅದೊಂದು ಪ್ಲಸ್. ಫಿಫ್ಟಿ ಪರ್ಸೆಂಟ್ ಶೂಟ್ ಆಗಿದೆ. ಆ, ಇನ್- ಇನ್ನೊಂದು ಎರಡು ಸ್ಕೆಡ್ಯೂಲ್ ಮೇ ಬಿ ಆಗ್ಬೋದು. ಮೇಜರ್ ಪೋರ್ಷನ್ಸ್ ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇದೆ. ಆ್ಯಕ್ಷನ್ ಸೀಕ್ವೆನ್ಸಸ್ ತುಂಬ ಶೂಟ್ ಮಾಡಿದ್ದೀವಿ. ಸೊ ಖುಷಿ ಇದೆ.
ಎಷ್ಟು ಎಷ್ಟು ಆಕ್ಷನ್ ಸೀನ್ಸ್ ಆಗಿದೆ?
ಟೆಕ್ನಿಕಲ್ ಸಪೋರ್ಟ್ ತುಂಬ ಚೆನ್ನಾಗಿದೆ ಸರ್. ಮೂರಾಗಿದೆ ಸರ್. ಮೂರಾಗಿದೆ, ಒಂದು ಇಂಟ್ರೋ ಆಗಿದೆ.
Okay,
ಎಲ್ಲೂ ಕಾಂಪ್ರಮೈಸ್ ಇಲ್ದಿರ ಟೆಕ್ನಿಕಲ್ ಆಗಿ ನಾನು ಏನು ರಿಕ್ವೈರ್ಮೆಂಟು ಕೇಳ್ತಾ ಇದ್ರು ಸಪೋರ್ಟ್ ಇದೆ. So I am very thankful to producer and artist cooperation ತುಂಬ ಚೆನ್ನಾಗಿದೆ. Because of action ಸೀಕ್ವೆನ್ಸಸ್ಸಲ್ಲಿ artist cooperation ತುಂಬ ಮ್ಯಾಟ್ರ್ ಆಗುತ್ತೆ. Because of technical errors ಬಂದ್ರೂ ಆರ್ಟಿಸ್ಟ್ಗೆ ಮತ್ತೆ ಮತ್ತೆ ರೀಟೇಕ್ಸ್ ಹೋದಾಗ ಆ ಸಪೋರ್ಟ್ ತುಂಬ ಚೆನ್ನಾಗಿದೆ. I am very thankful to all the artist and thank you for the whole team.
ನೀವು ಡಿ ಒ ಪಿ ನೀವು ಶಾರ್ಟ್ಸ್ ಎಲ್ಲ ಎಕ್ಸೆಪ್ಟ್ ಮಾಡ್ತೀರಾ ನೀವು ಕೆಲಸ ಮಾಡೋದು?
Sir, ನೋಡ್ತೀವಿ ಸರ್, ಕಂಫರ್ಟ್ ಝೋನ್ ಹೆಂಗಿರುತ್ತೆ ನೋಡ್ಕೊಂಡು ಇದು ಮಾಡ್ತೀವಿ ಸರ್.
ನಿಮಗೆ ಯಾಕೆ ಅಲ್ಲಿ ಬರಲಿಲ್ಲ ಮತ್ತೆ?
ಸರ್, ಇಲ್ಲ, ಇನ್ನೊಂದು ಬೇರೆ ಕಡೆ ಇನ್ನೊಂದು ಮೀಟಿಂಗ್.
ನಿಮಗೆ ಯಾಕೆ ಬಂದ ಶಾರ್ಟ್ ಹೌದಾ?
ಹಾಂ, ಇಲ್ಲ ಇಲ್ಲ, ನಾನು ನನಗಿಂತ ಜಾಸ್ತಿ ತುಂಬ ಯೋಚನೆ ಮಾಡ್ತಾರೆ ಫಿಲಮ್ ಮೇಕಿಂಗ್ ಎಲ್ಲ.
ಅದಕ್ಕೆ ಒಂದು ಕಡೆ ಮನೆಗೆ ಹೋದಾಗ ಒಂದು ಮೂವಿ ಮಾಡ್ತಾ ಮೂವಿ ಮಾತಾಡ್ತಿದ್ದೆ ಪಂಚಾಯತಿ ಹುಡುಗ.
So he always thinks about.
ಅದ್ರ ಬಗ್ಗೆ ಎಲ್ಲ ನಮಗೆ ಸಂತೋಷ ಆಗುತ್ತೆ.
Sir, ಇಲ್ಲ ಸರ್, ನಾನು ಆ ಥರ ಹೇಳ್ತಾ ಇಲ್ಲ ಸರ್, ನಾನು ಅದನ್ನ ಆರ್ಗ್ಯುಮೆಂಟ್ ಮಾಡ್ತಾ ಇಲ್ಲ.
ಇರುತ್ತೆ.
ಸಿ, ಅವ್ರ ಅವ್ರ ಥಾಟ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. See, always in a film making mode ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಅದು ಸಂತೋಷ ನನಗೆ.
ಹೌದು sir, it's a good sir.
ಇಲ್ಲ,
Sir, ಈಗ ಆಲ್ಮೋಸ್ಟ್ ಎಲ್ಲ ನಾವೆಲ್ಲ ಫಿಲಮ್ ಮೇಕರ್ಸ್ ಆಗಿರೋದ್ರಿಂದ.
ನಾವೆಲ್ಲ ಗೆಲ್ಬೇಕು ಅಂತಾನೆ ನಾವು ಸಪೋರ್ಟ್ ಮಾಡೋದು. ನಾವು ಇಂಡಸ್ಟ್ರಿ ಗೆಲ್ಬೇಕು, ಸಿನಿಮಾದ ಗೆಲ್ಬೇಕು ಅಂತಾನೆ.
ಅಲ್ಲ ಸರ್, ನಾನು ಹೇಳ್ತಾ ಇರೋದು ಇಲ್ಲ, ನಾನು ನಾನು ಆಕ್ಚುಲಿ ನಾನು ಬಾಲಿವುಡ್ ಅಲ್ಲಿ ತುಂಬಾ ಆಡ್ ಫಿಲ್ಮ್ಸ್ ಮಾಡಿದ್ದೀನಿ.
ಯಾರು ಹಿರಿಯರು ಕಿರಿಯರು ಒಂದು ರೀತಿನೂ ಧನ್ಯವಾದ.
ಆಲ್ the film makers ಅಥವಾ ಆಡ್ ಫಿಲ್ಮ್ ಮೇಕರ್ಸ್ ಎಲ್ಲಾನು ಆ ಕೈಂಡಲ್ಲಿ ಇರ್ತಾರೆ ಅಷ್ಟೇ. ಸೊ ಈ thinking like it's a good, ಅದು ಅವ್ರ Comfort zone ಅಷ್ಟೇ.
thank you.
Thank you.
ಎಲ್ರಿಗೂ ನಮಸ್ಕಾರ. So first Prashanth sir, welcome back sir. So Prashanth sir ನಮಗೆ ಸೊ ಆ ಸಾಂಗ್ ಇಂದ ತುಂಬಾ ಪರಿಚಯ. ಸೊ ನಮ್ದೊಂದು ಆಡಿಯೋ ಕ್ಯಾಸೆಟ್ ಸೆಂಟರ್ ಇತ್ತು. ಸೊ ನಮಗೆ ಕ್ಯಾಸೆಟ್ ಶಾ ಆಗ್ಲೇ ಸರ್ ಹೇಳ್ತಿದ್ದೆ. ಸೊ ನಮಗೆ ಆಡಿಯೋ ಕ್ಯಾಸೆಟ್ ಬಂದ್ಬಿಟ್ಟು ಆ ಸಾಂಗ್ ಇಂದ ತುಂಬಾ ಸೇಲ್ಸ್ ಜಾಸ್ತಿ ಆಗಿತ್ತು. ಸೊ ನಮ್ಮ ಮಾವ ಅವ್ರದ್ದು ಕ್ಯಾಸೆಟ್ ಶಾಪ್ ಅಲ್ಲಿ, ಸೊ ಇನ್ಫ್ಯಾಕ್ಟ್ ನಾನು ಸೆಲೆಕ್ಟೆಡ್ ಸಾಂಗ್ಸ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಯಾ ಸಾಂಗ್ ನ ಪರ್ಟಿಕ್ಯುಲರ್ ಆಗಿ ಯಾರು ಆ ಸಾಂಗ್ ನ ರೆಕಾರ್ಡ್ ಮಾಡಿ ಕೊಟ್ಟಿದ್ದು ಆ ಡೇಸ್, ನಾನು ಸ್ಕೂಲ್ ಡೇಸ್ ಅಲ್ಲಿ ಇದ್ದಾಗ. ಸೊ ನಮ್ಮ ಚೈಲ್ಡ್ಹುಡ್ ಡೇಸ್ ಇಂದ ನೋಡಿದ್ವಿ. ಸೊ ಫೈನಲಿ ಅವ್ರ ಜೊತೆ ಇವಾಗ ವರ್ಕ್ ಮಾಡ್ತಿರೋ ಖುಷಿ ಇದೆ. And thank you sir, entire ಟೀಮ್ಗೆ thanks. And ಈಗ ಎಲ್ಲರೂ ಹೇಳ್ದಂಗೆ ಒಂದು ಗ್ಯಾಂಗ್ಸ್ಟರ್ ಸಿನಿಮಾ, ಗ್ಯಾಂಗ್ಸ್ಟರ್ ಸಿನಿಮಾ ಅಂದಮೇಲೆ ನಿಮಗೆ ಗೊತ್ತಿರೋ ಹಾಗೆ ಒಂದು ಲಾರ್ಜ್ ಸ್ಕೇಲ್ ಅಲ್ಲಿ ಇರುತ್ತೆ. ಸೊ ಲಾರ್ಜರ್ ದನ್ ಲೈಫ್ ಅಂತ ಹೇಳ್ತೀವಲ್ಲ ಆ ರೀತಿ. ಸೊ ಲೈಕ್ ಸ್ಟಾರ್ ಕ್ಯಾಸ್ಟ್ ದೊಡ್ಡದು, and then number of action sequences ದೊಡ್ಡದು, and then night sequences, specially night sequences ಇರಬೇಕಾದ್ರೆ ಆ ಡಾರ್ಕ್ ಶೇಡ್ ಏನಿರುತ್ತೋ, ಲೈಕ್ ಅಂಡರ್ ವರ್ಲ್ಡ್ ಅಂತ ಹೇಳಿದಾಗ ಡಾರ್ಕ್ ಶೇಡ್. ಸೊ ಕತೆನ ಬಿಟ್ಕೊಡ್ತಿಲ್ಲ ಇಲ್ಲಿ ಯಾರು. ಸೊ ಅದೊಂದು ರೀಸನ್ ಲೈಕ್ ಆ ಎಲಿಮೆಂಟ್ಸ್ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನನಗೆ ಈಗ ವರ್ಕ್ ಸ್ಪೇಸ್ಗೆ ತುಂಬಾ ಸ್ಪೇಸ್ ಇದೆ ಅದರಲ್ಲಿ. ಅಂಡ್ ಬ್ಯಾಕ್ ಗ್ರೌಂಡ್ ಸ್ಕೋರ್ಗೆ ಸರ್ ಜೊತೆ, gurukiran ಸರ್ ಜೊತೆ ಫಸ್ಟ್ ಮೂವಿ. ಸೊ ಆ ಕೊಲಾಬ್ರೇಷನ್ ಅಲ್ಲಿ ವರ್ಕ್ ಮಾಡೋದಕ್ಕೆ ತುಂಬಾ ಖುಷಿ ಇದೆ. ಸೊ ಈಗ ನೆಕ್ಸ್ಟ್ ಸ್ಕೆಡ್ಯೂಲ್ಗೆ ಹೋಗಕ್ ಮುಂಚೆ like we are going to come with teaser. So ಅದ್ರ ಬಗ್ಗೆ ಅಪ್ಡೇಟ್ಸ್ ನಿಮ್ಗೆ ಆದಷ್ಟು ಬೇಗ ಟೀಮಿಂದ ಬರುತ್ತೆ. ಸೊ ಟೀಸರ್ ಬಂದ್ಮೇಲೆ ನಿಮಗೆ ಒಂದು ಆ ಫ್ಲೇವರ್ ಏನು ಅನ್ನೋದು ಒಂದು ಗೊತ್ತಾಗುತ್ತೆ ಸರ್.
ಓಕೆ.
Thank you.